ನಮ್ಮ ರವಿ ಬಡಾವಣೆಯಲ್ಲಿ ಇಪ್ಪತ್ತೆಂಟನೇ ವಾರ್ಷಿಕೋತ್ಸವದ ಅಂಗವಾಗಿ ಶ್ರೀ ಅಣ್ಣಮ್ಮ ಸರ್ಕಲ್ ಮಾರಮ್ಮ ಬನಶಂಕರಮ್ಮ ದೇವಿಯನ್ನ ನಮ್ಮ ಸಂಘದ ವತಿಯಿಂದ ತಂದು ಇವತ್ತು ನಮ್ಮ ಎಲ್ಲ ಕಾರ್ಯಕರ್ತರು, ನಮ್ಮ ಶಿವಣ್ಣವರು, ನಮ್ಮ ಅರುಣ್ ಕುಮಾರ್ ಅವರು, ನಮ್ಮ ರಂಗಸ್ವಾಮಿಯವರು, ಆರ್ ಟಿ ಸ್ವಾಮಿಯವರು, ಗಣೇಶ್ರವರು, ಶಿವರಾಮ್ರವರು, ಶಿವರಾಜು ಎಲ್ಲರೂ ಸೇರಿ ಇವತ್ತು ಬಹಳ ವಿಜೃಂಭಣೆಯಿಂದ ನಾವು ಕಾರ್ಯಕ್ರಮನ ಮಾಡಿದ್ದೀವಿ. ಮೊದಲನೇ ದಿವಸ ದೇವ್ರನ್ನ ಮೆರವಣಿಗೆ ಮಾಡಿ ಭಾರಿ ಅದ್ಧೂರಿಯಾಗಿ ತಂದು ನಾವು ಪ್ರತಿಷ್ಠಾಪನೆ ಮಾಡಿದ್ವು. ಎರಡನೇ ದಿನ ಬೆಳಿಗ್ಗೆ ಉಚಿತ ನೇತ್ರ ಚಿಕಿತ್ಸಾ ಶಿಬಿರ ಮಾಡಿದ್ದು, ಅದಕ್ಕೂ ಕೂಡ ಜನ ಸ್ಪಂದಿಸಿದ್ರು. ತಿರ್ಗಾ ಸಾಯಂಕಾಲ ಒಳ್ಳೆ ರಸಮಂಜರಿ ಕಾರ್ಯಕ್ರಮ ಇತ್ತು. ಆ ನಿಜವಾಗ್ಲೂ ಕೂಡ ಈ ಆ ಜನ ಸೇರಿದ್ದಾರೆ ಅಂದರೆ ಇವತ್ತು ನಿಜವಾಗ್ಲೂ ಇದೇ ಫಸ್ಟು ಆ ಥರ ಜನ ಸೇರಿರೋದು, ಭಾಳ ವಿಜೃಂಭಣೆಯಿಂದ ಆಯಿತು. ಇವಾಗ ಆರತಿ ನಡೀತಾ ಇದೆ. ಸಾಯಂಕಾಲ ಮುತ್ತಿನ ಪಲ್ಲಕ್ಕಿಯಲ್ಲಿ ಆ ದೇವ್ರನ್ನ ಭಾರಿ ವಿಜೃಂಭಣೆಯಿಂದ ನಾವು ಕಳಿಸ್ಕೊಡೋಕೆ ರೆಡಿ ಮಾಡ್ತೀವಿ, ರೆಡಿ ಮಾಡಿದ್ದೀವಿ. ಭಾಳ ಚೆನ್ನಾಗಿ ಇವತ್ತು ನಮ್ಮ ರವಿ ಬಡಾವಣೆಯಲ್ಲಿ ನಮಗೆ ಜನ ಎಲ್ಲರೂ ಕೂಡ ನಮಗೆ ಸಹಕಾರ ಕೊಟ್ಟರು. ಎಲ್ಲ ಹಿರಿಯ ನಾಗರಿಕರಿಗೆ ನಾನು ಎಲ್ಲ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸ್ತೀನಿ. ಹಾಗೆ ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳು ಕೂಡ ನಾನು ಎಲ್ರಿಗೂ ಕೂಡ ಯಾವುದೇ ಒಂದು ಗಲಾಟೆ ಇಲ್ದಂಗೆ ನಮ್ಮ ಸ ನಮ್ಮ ಏರಿಯಾದಲ್ಲಿ ಇವತ್ತು ನಮ್ಮ ರವಿ ಬಡಾವಣೆಯಲ್ಲಿ ಯಾವುದೇ ಒಂದು ಗಲಾಟೆ ಇಲ್ಲ. ನಮ್ಮ ಎಲ್ಲ ನಾಗರಿಕ ಬಂಧುಗಳು ಸ್ಪಂದಿಸಿದ್ರು. ಆ ನಮ್ಮ ಲೀಡರ್ಗಳು ಅಷ್ಟೇ, ನಮ್ಮ ಏರಿಯಾದಲ್ಲಿ ಎಲ್ಲ ಲೀಡರ್ಗಳು ನಮ್ಗೆ ಸ್ಪಂದಿಸಿದ್ರು. ಭಾಳ ನಮಗೆ ಭಾಳ ಚೆನ್ನಾಗಾಯಿತು, ನಮ್ಗೆ ಭಾಳ ಸಂತೋಷ.
ಸರ್, ಭಕ್ತಾದಿಗಳಿಗೆ ನಾನು ಏನು ಹೇಳ್ತೇನೆ ಅಂದರೆ, ನಿಜವಾಗ್ಲೂ ಕೂಡ ಅವರಿಗೆ ನಾವು ನಮ್ಮ ಸಂಘದ ವತಿಯಿಂದ ನಾವು ಅವರಿಗೆ ಅಭಿ ಅಭಿ- ಅಭಿನಂದನೆ ಸಲ್ಲಿಸ್ತೀವಿ.
ಎಲ್ರಿಗೂ ಧನ್ಯವಾದಗಳು. ರವಿ ಬಡಾವಣೆ ಹಾಗೂ ಜಯಮಾರುತಿ ನಗರದ ಸಮಸ್ತ ಗ್ರಾಮಸ್ಥರ ಸಹಕಾರ ಹಾಗೂ ನಮ್ಮ ಎಲ್ಲ ಮುಖಂಡರುಗಳ ಸಹಕಾರದಲ್ಲಿ ಬಹಳ ಅದ್ಧೂರಿಯಾದ ಒಂದು ಅಣ್ಣಮ್ಮ ಮಹೋತ್ಸವವನ್ನು ಆಚರಣೆ ಮಾಡಿದ್ದೀವಿ. ಇದಕ್ಕೆ ನಮ್ಮ ಮಾನ್ಯ ನೆಚ್ಚಿನ ಶಾಸಕರಾದಂಥ ಗೋಪಾಲಣ್ಣವರು ಆಗಮಿಸಿ ನಮ್ಮನ್ನೆಲ್ಲ ಶುಭ ಕೋರಿದ್ದಾರೆ. ಹಾಗೆ ನಮ್ಮ ಎಲ್ಲ ಅತಿಥಿಗಳು ಸಹ ಸಂಪೂರ್ಣ ನಮಗೆ ಸಹಕಾರ ಕೊಟ್ಟು ನಮ್ಮ ಎಲ್ಲ ಸಾರ್ವಜನಿಕರು, ಎಲ್ಲ ಉದ್ದಿಮೆದಾರರ ಸಂಪೂರ್ಣ ಸಹಕಾರದೊಂದಿಗೆ ನಾವು ಈ ಹಬ್ಬವನ್ನು ಸಂ ಸಂಪೂರ್ಣ ಯಶಸ್ವಿಯಾಗಿ ಆಚರಿಸೋದು ನಮಗೆ ತುಂಬ ತೃಪ್ತಿ ತಂದಿದೆ ಅಂತೇಳಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ಎಲ್ಲ ಕಾರ್ಯಕರ್ತ ಬಂಧುಗಳು ನಮ್ಮ ಜೊತೆ ಒಗ್ಗಟ್ಟಿಂದ ಸ್ಪಂದಿಸಿ ನಾವು ಎಲ್ಲ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಿಭಾಯಿಸಿದ್ದೀವಿ ಅನ್ನೋದು ಹೇಳೋದಕ್ಕೆ ನಾನು ತುಂಬ ಹೆಮ್ಮೆ ಪಡ್ತೀನಿ.
ಬಂಧುಗಳೇ, ಇವತ್ತು ನಾವು ರವಿ ಬಡಾವಣೆಯಲ್ಲಿ ಪ್ರತಿ ಮನೆ ಮನೆಗೂ ಹೋಗಿ ಚಂದಾನ ಕಲೆಕ್ಟ್ ಮಾಡಿದಾಗ ಭಾರಿ ಜನ ಸ್ಪಂದಿಸವ್ರೆ. ಪ್ರತಿಯೊಬ್ಬರು ಲೋಕಲ್ ಲೀಡರ್ಗಳಾಗಿರ್ಬೋದು, ಗೋಪಣ್ಣವರಾಗಿರ್ಬೋದು, ಎಲ್ಲ ಪ್ರತಿಯೊಂದು ಮನೆ ಮನೆಗೆ ಹೋಗಿ ಅವರು ಹೆಚ್ಚಿನ ಸಹಾಯ ಮಾಡಿ ನಮಗೆ ಒಳ್ಳೆ ಸಹಕಾರ ಕೊಟ್ಟು ಇಪ್ಪತ್ತೆಂಟನೇ ವರ್ಷದ ಅದ್ಭುತ ಕಾರ್ಯಕ್ರಮ ಮಾಡೋಕ್ಕೆ ಯಶಸ್ವಿಯಾಗಿದೆ. ಇದುವರೆಗೂ ರವಿ ಬಡಾವಣೆಯಲ್ಲಿ ಯಾವುದೇ ಒಂದು ತೊಂದರೆ ಇಲ್ಲದೆ ಆ ತಾಯಿ ಅಣ್ಣಮ್ಮ, ಬನಶಂಕರಮ್ಮ, ಸರ್ಕಲ್ ಮಾರಮ್ಮ ಆ ಕಾರ್ಯಕ್ರಮ ಅದ್ದೂರಾಗಿ ಮಾಡ್ತಾ ಮಾಡ್ತಾ ಬಂದಿದ್ದೀವಿ. ನಮ್ಮ ಏನು ನಾವು ಪದಾಧಿಕಾರಿಗಳಿದ್ದೀವಿ, ಶಿವರಾಮ್ ಇರ್ಬೋದು, ರಂಗಸ್ವಾಮಿ ಇರ್ಬೋದು, ಶಿವಣ್ಣ ಇರ್ಬೋದು, ಅರುಣ್ಕುಮಾರು, ಆರ್ ಡಿ ಸ್ವಾಮಿ ಇರ್ಬೋದು, ಬೋರೇಗೌಡರು ಇರ್ಬೋದು, ಎಲ್ಲ ಹೆಚ್ಚಿನ ಸಹಕಾರದಿಂದ ನಾವು ಒಂದು ಒಗ್ಗೂಟಿ ಇದುವರೆಗೂ ನಮ್ಮ ಸಂಘ ಸಂಸ್ಥೆಯಲ್ಲಿ ಒಂದು ಅಳುಕು ಉಳುಕು ಏನು ಇಲ್ದಲೆ ಕೆಲಸ ಮಾಡ್ಕೊಂಬಂದಿರೋರು. ಆಮೇಲೆ ವಿಘ್ನೇಶ್ವರ ಯುವಕ ಸಂಘದವರು ಪ್ರತಿ ವರ್ಷವೂ ಬಿರಿಯಾನಿ ಪ್ರಸಾದವನ್ನು ಮಾಡ್ತಾವ್ರೆ. ಆಮೇಲೆ ಹುಡುಗರು ಯುವಕ ಮಿತ್ರರು ಪೂಜೆಗೆ ಪುರಸ್ಕಾರಕ್ಕೆ ಪ್ರತಿಯೊಂದು ಹೆಚ್ಚಿನ ಸಹಕಾರ ಕೊಟ್ಟು ಅವ್ರು ಕೆಲಸ ಮಾಡ್ಕೊಂಡು ಹೋಗ್ತಾವ್ರೆ. ಅವ್ರಿಗೆ ಅವ್ರಿಗೂ ಸಹ ಊರಿನ ಮುಖಂಡರುಗಳು ಮತ್ತು ಈ ಜನತೆಗೆ ಶುಭ ಹಾರೈಸಿ ಅವ್ರು ಒಳ್ಳೇದಾಗಲಿ, ಆ ತಾಯಿ ಸೇವೆಯನ್ನು ಮಾಡೋಕ್ಕೆ ಇನ್ನೂ ನಮಗೆ ಹೆಚ್ಚಿನ ಶಕ್ತಿ ಕೊಡಲಿ ಅಂತ ತಾಯಿಯಲ್ಲಿ ಪ್ರಾರ್ಥನೆ ಮಾಡ್ತೀನಿ.